ಹೌದು, ಏನು ಇಲ್ಲ.
ಹೆಣ್ಣಿಂದ ಸಂಪರ್ಕ ಇರ್ಲಾರದ ನಮ್ಮ ಅಪ್ಪ ಪರಮಾತ್ಮ ಒಬ್ಬ ಮಾಡ್ಯಾನ ಅಂತೇಳಿ ನಿಮ್ಮದು ಸಿದ್ಧಾಂತಿದ್ರ ನೀವು ಕೂಡ್ರಿ, ಇಲ್ಲಂದ್ರಿ ಅಂದ್ರೆ ಅದ್ಯಾಕಾದಿತ್ತು ಶಕ್ತಿನೂ ಬೇಕ ಅಂದ್ರಿ ಅಂದ್ರೆ ನಮ್ಮದಿ ಶಕ್ತಿಯಾಗ ಎನಗ ವರುವ, ಆದಿಶಕ್ತಿಯಾಗ ಎನಗ,
ಹ ಹೌದು. ಹೌದು. ಕೊಡ್ರಿ, ಹೇಳ್ರಿ. ಹಾ ಹಾ ಶಕ್ತಿ ಸಹಾಯ ತಗೊಂಡಿ ನಂದ್ರ ಬರುವ.
ಆದಿಶಕ್ತಿಯಾಗ ಎನಗ ವರುವ, ಏಲಿಸ ಬರುವಂತ ಆಶೀರ್ವಾದ ಕೊಡ ಮುಗಿಯತೇನ ತಾಯಿ ನಿನಗ ಮುಗಿಯತೇನ ಕರುವ.
ಆಶೀರ್ವಾದ ಕೊಡು ಮುಗುವದೇನೆ ಕರುವ ಆಗ ಆಗ
ಏಲಿಸ ಬರುವಂತ ಆಶೀರ್ವಾದ ಮುಗಿಯತೇನ ಕರುವ ತಾಯಿ ನಿನಗ ಮುಗಿಯತೇನ.
ಆಶೀರ್ವಾದ ಕೊಡು ಕರುವ ಆಗ ಆಗ
ಮಾತಿನೊಳಗ ಹಾಕಬ್ಯಾಡ, ಮಾತಿನೊಳಗ ಹಾಕಬ್ಯಾಡ, ಮಾತಿನೊಳಗ ಹಾಕಬ್ಯಾಡ ಮರುವ.
ಬರುವ ಆ
ಏ ಗರ್ವ ಬ್ಯಾಡ ಎನ ಗೌರಾದೇವಿ ಬೇಡಿದ ಕೊಡವ ವರುವ, ನಮಗ ಬೇಡಿದ ಕೊಡವ, ಸಾಲೋಟಿಗೆ ಊರಾಗ ಬೇಡಿದ ಕೊಡವ ವರುವ.
ಸಾಲುಟಿಗೆ ಬರುವ ಆಗ ಆಗ
ಏ ಗರ್ವ ಬ್ಯಾಡ ಎನ ಗೌರಾದೇವಿ ಬೇಡಿದ ಕೊಡವ ವರುವ, ಮೂರು ಮಂದಿಗೆ ಬೇಡಿದ ಕೊಡವ.
ಬರುವ ಆಗ ಆಗ
ಮೌಲನ ಬಿಶಾನ ಹೊಸ, ಮೌಲನ ಬಿಶಾನ ಹೊಸ,
ದರುವ
ಮೌಲನ ಬಿಶಾನ ಹೊಸ ದರುವ.
ಆ
ಏ ಸಂತ ಸಭಾದಾಗ ಗಾಯನ ಮಾಡತೀವಿ ಇಲ್ಲ ಸುರುವ, ಎದ್ದ ತಕ್ಷಣ ಎದೆ ಇಲ್ಲ.
ಮಾಡತೀರಿ ಎಲ್ಲ ಎಲ್ಲ ಸುರುವ ಆಗ ಗಾಗಿಯಾಗ
ಏ ಸಂತ ಸಭಾದಾಗ ಗಾಯನ ಮಾಡ
ಮಾಡತೀರಿ ಎಲ್ಲ ಸುರುವ ಎದ್ದ ಸರ್ಗ ಇದೆ ಎಲ್ಲ ಸುರುವ ಗಾಗಿಯಾಗ.
ಏನ್ ಹೇಳತ್ತೀರಿಪ್ಪ ನಮ್ಮ ಸರಿಜೋಡಿ ಕಲಾವಿದರಾದಂಥವ್ರು ಮೌಲಕವರು?
ಅವರು ಚಾಲೂ ಮಾಡ್ಯಾರ ಎದ್ ಕೂಡಲೇ.
ಹಾ, ಎದ್ದ ತಕ್ಷಣ ಹೇಳತ್ಯಾರ, ಓಂಕಾರ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ನೆಲ, ಹಿಂಗ ಓಂಕಾರ ಅನ್ನುವಂಥ ಶಬ್ದ ಗಂಡಿಂದ ಐತಿ ತಂಗಿ.
ಹೌದ್ರಿ. ಹಾ ಹಾ ವಾಯುವತ್ರಿ. ಹಾ ಹಾ ಹೌದು. ಶಬ್ದ
ಆ ಓಂಕಾರ ಅನ್ನುವಂಥ ಮುಖದಿಂದ ಹುಟ್ಟೈತಿ ಈ ಜಗ ಅಂತ ಅವ್ರು ಹೇಳತ್ಯಾರ.
ಹೌದು. ಹಾ, ಚಾಲೂ ಮಾಡ್ಯಾರ ಸುರುವಿಗೆ.
ಓಂಕಾರ ಅನ್ನುವಂಥ ಮುಖ ಮತ್ತೆ ಯಾಕಂದ್ರೆ ಶಿವಶಕ್ತಿ ಒಕ್ವಾದ ಐತಿಪ್ಪ, ವಾದ ಮಾಡ್ರನ ಐತಿ ತಗದು ವಾದ ಮಾಡ್ಲಿಕ್ಕೆ ಇಲ್ಲ.
ಹೌದು ಅಂದಾರಲ್ರಿ. ಎಲ್ಲ ಕೆದರ್ದಾಗೆ ಸಿಗುದಾರ.
ಹಾ, ಅದಕ್ಕ ಓಂಕಾರ ಮುಖ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಹೇಳ್ರಿ. ಹೇಳ್ತಾರ್ರಿ.
ಓಂಕಾರ ಅನ್ನುವಂಥ ಶಬ್ದ ಎಲ್ಲ ಹೆಂಗ ಗಂಡ ಆಗ್ತದ್ರಿಪ್ಪ?
ಹೆಂಗ್ರಿ?
ಈ ಅಂದ್ರು ಮಾಯ್ಕ್ ಒಂದ್ ಜರ ಏನ ಸೌಂಡ್ ಬಾಕ್ಸ್ ಒಂದ್ ಜರ ದೊಡ್ಡ ತಂದಿಡ್ರಿ, ಇವು ಛತ್ಯಾನ ಕಿರಿಕಿರಿ ಮಾಡ್ತತ್ರಿ ಹೊಳ್ಳಿ.
ಈಗ
ಓಂಕಾರ ಅನ್ನುವಂಥ ಶಬ್ದ ಗಂಡ ಐತಿ ಅಂತ ಅವ್ರ ತತ್ವ ನಡೆದದಪ್ಪ.
ಹೌದು ಹೇಳ್ತಾರೆ, ಗಂಡ ಐತೆ ಅಂತ ಹೇಳ್ತಾರ್ರಿ.
ಹಂಗ್ಯಾಂಗ ಗಂಡ ಆಗ್ಲಕ್ ಬರ್ತದ್ರಿ?
ಹಂಗಾಗುದಿಲ್ಲ ಅದು.
ಒಂದ್ ಶುಕ್ಲ ಒಂದ್ ಶೌನಿತ ಎರಡು ಕೂಡಬೇಕ.
ಹೌದು ಹೌದು, ಎರಡು ಜೋಡಿ ಬೇಕಲ್ರಿ.
ಎರಡು ಕೂಡಿದಾಗನ ಆಗೋದೈತಿ, ಕೂಡ್ಲಾರ್ದ ಆಗಂಗಿಲ್ಲ.
ಹಾ ಹೌದು, ಖರಿ ಅದ.
ಓಂಕಾರ ಅನ್ನುವಂಥ ಶಬ್ದ ಎಲ್ಲ ಗಂಡ ಆಗ್ಲಕ್ಕ ಬಂದಿಲ್ಲ.
ಹೌದು
ಅದಕ್ಕೆ ರೂಪ ಕೊಡ್ಬೇಕಾದ್ರನ ಒಂದ್ ಹೆಣ್ಣು ಹೋಗಿ ಕುಂಡ್ರಬೇಕಾತ ಇದರ ಮುಂದೆ.
ಹೌದು, ಏನ್ ಬೇಕ್ರಿ? ಹೌದು, ರೂಪ ಬೇಕಾದ್ರೆ ಹೆಣ್ಣು ಬೇಕು.
ಅಂದ್ರೆ ಹೆಂಗ ಈಗ ಸ್ವಾಭಾವಿಕ ತಮ್ಮ
ಹೆಂಗವ ಹೇಳ್ರಿ.
ಮದ್ವಿ ಮಾಡ್ಕೊಳ್ಳೋಕ್ಕಿಂತ ಮೊದಲ ಜೋಡ ಮಾಡ್ಕೊಳ್ಳೋಕ್ಕಿಂತ ಮೊದಲ ಸಸಾರ.
ಹಾ ಹಾ ಹೌದು, ಸಸಾರ.
ಯಾವಾಗಕ್ಕಿನ ಜೋಡ ಮಾಡ್ಕೊಂಡು ಮುಂದೆ ಚಾಲು ಆತ ಸಂಸಾರ.
ಅವಾಗ ಸಂಸಾರ.
ಮೊದಲ ಸಸಾರ, ಆಕಿ ಬರೋಕ್ಕಿಂತ ಮೊದಲ ಸಸಾರ.
ಹಾ, ಸಸಾರ, ನಂತರ ಸಸಾರ ಇತ್ತು.
ಆಕಿ ಬಂದು ಯಾವಾಗ ಮನ್ಯಾಗ ಕಾಲು ಇಟ್ಟಳಲ್ಲ ಅವಾಗ ಸಂಸಾರ.
ಹೌದು ಹೌದು, ಅವಾಗ ಸಂಸಾರ ಆಯ್ತು.
ಸದ ಮುಂದೊಂದು ಹೆಂಗ ಪೂಜೆ ಬಂದ ಬಳಕ ಸಂಸಾರ ಆಗೈತಿಲೆ, ಹಂಗ ಹೋದ ಮುಂದೆ ಒಂದ ಪೂಜೆ ತಂದಿಟ್ಟಾಗ ಓಂ ಅಂತೇಳಿ ನಾಮ ಬಂದದ.
ಹಾ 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 ಅವಾಗ ನಾಮ ಬಂದದ. ಖರಿ
ಮತ್ತ ಮುಂದಿನ ಪೂಜಿನ ಜರ್ಕರ್ ತೆಗೆದು ತೆಳಗಿಟ್ರ ಓಂ ಆಗಂಗಿಲ್ಲ ಅದು.
ಕಡಿಗೆ ಮಾಡ್ರಿ. ಅದು ಏನಾಕದವ ಅರ್ಥ?
ಇದು ವಾವ್ ಅನ್ಕೋತ ಹೋಗೋ ಪಾಳೆ ಬರ್ತದ, ಓಂ ಅಂತೇಳಿ ಶಬ್ದ ಬರಂಗಿಲ್ಲ.
ಹಾ ಹೌದು, ನಾಯಿ ಹೆಂಗ ಬೊಗಳ್ಬೇಕಾಗ್ತದ? ಅವು ಹೌ ಹಾ
ಅದಕ್ಕ ಮುಂದ ಒಂದು ಪೂಜೆಯನ್ನ ಬಂದು ಕೂತೈತಿಲೆ ಅದ ಹೆಣ್ಣೈತಿ.
ಅದು ಹೆಣ್ಣದ ಹೆಣ್ಣದ ಹೆಣ್ಣದ
ಅದ ಬಂದ ಕೂತಾಗ ಅದಕ್ಕ ರೂಪ ಬಂದೈತಿ, ಹೆಸರು ಬಂದೈತಿ, ನಾಮ ಬಂದೈತಿ.
ಬಂದೈತಿ ಬಂದೈತಿ ಬಂದದವ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಅಲ್ಲಿ ನಾಮ ಐತಿ ಐತಿ ರೂಪ ಐತಿ ರೂಪ ಐತಿ.
ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೌದು ಹೌದು ಹೌದು, ಖರಿ ಅದವ.
ಹೌದು.
ಈಗ ಒಂದು ಮತ್ತೊಂದು ಮಾತು ಹೇಳ್ರವ್ರು.
ಹೇಳ್ರಿ. ಏನಂತವ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ.
ಹೌದು. ಲಕ್ಷ. ಹೌದು ಹೌದು. ಇಪ್ಪತ್ತೊಂದು ಲಕ್ಷ.
ಈ ಅಂಡಜ, ಪಿಂಡಜ, ಜಲಜ, ಉದ್ಬೀಜ ಇತ್ತೂರೊಳಗನ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜನ್ಮ ತಾಳ್ಯಾವತ್ ಹೇಳತ್ತಾರ.
ಉದ್ದು ಬೀಜ ಹಾ ಹಾ ಹೇಳ್ತಾರೆ ಹೇಳ್ತಾರ್ರಿ.
ಅಂಡಜಾತಿ ಅದಕ್ಕಂದ್ರು ಅಂಡ ಅಂಡ ಅಂದ್ರ ತಮ್ಮ ತತ್ತಿ ಒಳಗೆ ಹುಟ್ಟಿದಕ್ಕೆ ಅಂಡಜ ಅನ್ಬೇಕಾಗ್ಯದ.
ಎದಕ್ಕತ್ತಾರ್ರಿ? ಅಂಡ. ಹಾ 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 ಬೆಳ್ಳಗಿರ್ತಾವಲ್ಲ ತತ್ತಿ.
ಅವು ಬೆಳಗ್ರೆ ಕರಗ್ರೆ ಇರ್ಲಿ, ಅದ್ನೇನ್ ಮಾಡೋದೈತಿ ನಿನಗೆ?
ಹಾ ಹಾ ಒಳಗೆ ಎರಡು ನಮೂನಿ ಇರ್ತಾವ್ರಿ ತತ್ತಿ ತತ್ತಿ ಅದಕ್ಕತ್ತಿನ.
ಅವು ಒಳಗೆ ಟಿವಂಕಿ ತತ್ತಿ ಚಿಕ್ಕಬಕ್ ಇರ್ತಾವ ಅಂತ ಅವು ಬ್ಯಾರೇನ?
ಹಾ ಹಾ ನಾ ತತ್ತಿ ನಾ ಓಕೆ ಮಾಡಿದ್ದೆ. ಹೊಡಿ ಪಕ್ಕ ಹೊಡಿ ಕೂಗ.
ಅಂಡಜ ಅಂದ್ರೆ ಏನು?
ಏನ್ರವ?
ಅಂಡ ಅಂದ್ರ ತತ್ತಿ.
ತತ್ತಿ.
ತತ್ತಿ ಒಳಗ ಹುಟ್ಟಿದಕ್ಕ ಅಂಡಜ ಅನ್ಬೇಕಾಗ್ಯದ.
ಹೌದ್ರಿ.
ಏನ ಪಿಂಡಜ
ಹಾ.
ಗರ್ಭದೊಳಗ ಜನ್ಮ ತಾಳೋದಕ್ಕ ಪಿಂಡಜ ಅನ್ಬೇಕಾಗ್ಯದ.
ಹೌದು. ಅನ್ಬೇಕಾಗಿತ್ರಲ್ಲ.
ಇನ್ನ ಜಲಜ
ಹಾ.
ಈ ಹಾವಾಗ್ಲಿ ಚೋಳಾಗ್ಲಿ ಕಪ್ಪೆ ಆಗಲಿ ಇವೆಲ್ಲ ಜನ್ಮ ತಾಳ್ತದ ಎದರಾಗ?
ಹಾ ಹಾ ಮೀನಾಗ್ಲಿ. ಹಾ
ಎದ್ರಾಗ್ರಿ?
ನೀರ.
ಹಾ ಹಾ
ಹೌದು.
ನೀರಿನೊಳಗಿರ್ತೈತಿ ಇದು.
ಹೌದು.
ಹೌದು ಹೌದು.
ಜಲಜ ಅಂದ್ರ ನೀರ.
ನೀರು
ಇನ್ನ ಉದ್ಬೀಜ,
ಬರಬರಿ.
ಅಂದ್ರೆ
ಉದ್ಬೀಜ ಅಂದ್ರ ತಮ್ಮ ಈ ಭೂಮಿ ಇದ್ದಾಗನ ಬೀಜ ಬಿತ್ತಿದ ತಕ್ಷಣ ಬೀಜ ಉದ್ಭವ ಆಗ್ಬೇಕಾದ್ರೆ ಭೂಮಿ ಇದ್ದಾಗನ ಬೀಜ ಉದ್ಭವ ಆಗ್ತದ.
ಹಾ ಹಾ ಹೌದು ಆಗ್ತದೆ. ಹೌದು ಹೌದು ಹೌದು.
ಹೌದು ಹೌದು.
ಭೂಮಿ ಇರ್ಲಿಕ್ಕಂದ್ರ ಬೀಜಿನ ಉದ್ಭವ ಆಗಂಗಿಲ್ಲ.
ಹಾ
ಇಲ್ಲ.
ಅದಕ್ಕೆ ಹೇಳ್ಯಾರ, ಅಂಡಜ ಅಂದ್ರ ತತ್ತಿ, ಪಿಂಡಜ ಅಂದ್ರ ಗರ್ಭ, ಜಲಜ ಅಂದ್ರ ನೀರ, ಉದ್ಬೀಜ ಅಂದ್ರ ಭೂಮಿ.
ಏನಂತ್ರಿ? ಹೌದು. ಹೌದಲ್ಲ.
ಇವು ನಾಲ್ಕುದ್ರೊಳಗ ಹೆಣ್ಣಿನ ಪಾಲು ಐತಿ.
ಐತಿ.
ಆಯ್ತು ಐತ್ರಿ.
ಹೆಣ್ಣಿನ ಪಾಲು ಇದ್ದಾಗನ ಇವೆಲ್ಲ ಉತ್ಪನ್ನ ಹಾಕೋತ ಬಂದಾವ.
ಹಾ. ಬಂದಾವ್ ಬಂದಾವ್ರಿ.
ಅದಕ್ರಿ ನಮ್ಮ ಮೌಲಕ್ಕವ್ರು ಹೇಳತ್ತೀರಿ ಇವೆಲ್ಲ ಗಂಡದಾವ ಅಂತ ಹೇಳಿ.
ಹೌದು.
ಏ ಕಾಕ ಹೇಳ್ತಾನ್ರಿ.
ಬರೇ ಗಂಡಿನಿಂದ ಅಟ್ಟ ಕೆಲಸ ಆಗಂಗಿಲ್ಲ, ಆಕಿನೂ ಬೇಕ.
ಇಲ್ಲ ತಾಯಿ ಬೇಕಲ್ಲ.
ಕುತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ,
ಹಾ
ಹೌದಾ?
ಸತ್ರ ಹೆಣ್ಣ.
ಹೆಣ್ಣ.
ಹಾ ಹಾ.
ಸುಡ್ಗಾಡ್ಕೋದ ಒತ್ತಬೇಕಾದ್ರೆ ಮೂರ್ ಮಳ ಮಣ್ಣು ಬೇಕ, ಮಣ್ಣು ಐತಿ ಹೆಣ್ಣ.
ಹಾ ಹಾ ಮೂರು ಮಳ ಹೆಣ್ಣದ ಕರಿ ಅದವ.
ಹೌದು ಹೌದು.
ಆಕಿನ ಬಿಟ್ಟಂತೂ ಏನು ಕಡಿಯಾಕಿಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಅವರು ಹೇಳತ್ತೀರ ತಮ್ಮ, ಎಲ್ಲ ಪರಮಾತ್ಮ ಅಂದ್ರೆ ಹೆಚ್ಚಿನವದಾನ, ಎಲ್ಲ ನೀನಪ್ಪ, ನೀನು ನಂಬಿದವ್ರಿಗೆ ಮುಕ್ತಿ ಆಗ್ತೈತಿ, ನೀ ಹೌದು, ನಿನ್ನ ನಾಮವೇ ಹೌದು ಅಂತ ಹೇಳತ್ತೀರಿ.
ಹಾ ಹೇಳ್ರಿ. ಹಾ ಹಾ ಆಗ್ತೈತಿ. ಹಾ ನಿನ್ನ ನಾಮವ. ಹೌದತ್ರಿ. ಹೌದು.
ನಾಮ ಬರ್ಬೇಕಾದ್ರೆ ರೂಪ ಬೇಕಲ್ಲ.
ಬೇಕಲ್ಲ, ರೂಪ್ ಬೇಕಲ್ಲ.
ಕರೆ.
ಮೌಲ ಕಾಕ ಅಂತೇಳಿ ಕಾಕಾನ ಒದರ್ಬೇಕಾದ್ರೆ ಕಣ್ಣಿಗೆ ಕಾಣ್ತಾನು?
ಹಾ ಹಾ ಹೌದು ಹೌದು ಕಾಣ್ತಾನ.
ಹಾ, ಕೈ ಅದಾವ, ಕಾಲದಾವ, ಕಣ್ಣದಾವ, ಮೂಗದಾವ, ಕಿವಿ ಐತಿ, ಬಾಯಿ ಐತಿ, ಅಖಂಡ ಅದ್ವೈತ ಶರೀರ ಕಾಣ್ತೈತಿ, ಒದರ್ತೀವಪ್ಪ.
ಐತಿ ಐತಿ. ಹೌದು ಹೌದು
ಮ ಕಣ್ಣಿಗೆ ಶರೀರ ಕಾಣ್ಲಿಕ್ಕೆ ಎದಕ್ಕೆ ಒದರ್ಲಾಕ ಬರ್ತೈತಿ?
ಹೌದು. ಹೆಂಗ ಹೋದ್ರೆ ಬರ್ತದ?
ಹಂಗ
ಹಂಗ ಬರುದಿಲ್ಲ.
ಬರ್ತಲ್ಲ.
ಇದು ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗವ?
ಕರಿಲಾರ್ದವ್ರ ಮನೆಗೆ ಕಳಸ್ಗಿತ್ತಾಗಿ ಬಂದವನ ಇವ ಜೀವಾತ್ಮ.
ಹಾ ಹೌದು ಸರಿ ಅದ.
ಬರಬರಿ.
ಬರ್ಬೇಕಾದ್ರ ಅವ ನಮ್ಮ ಸ್ವಾರ್ಥಕ್ಕೆ ಬಂದಿಲ್ಲ, ತನ್ನ ಸ್ವಾರ್ಥಕ್ಕೆ ಬಂದು ಕೂತಾವದನ ಒಳಗೆ.
ಬಂದಿಲ್ಲ. ಹೌದು, ತನಗಾಗಿ ಬಂದು ಕೂತಾನ.
ಹೆಂಗ ತಮ್ಮ?
ಹೆಂಗವ?
ಹಿಂದಕ್ಕಿನ ಜನ್ಮದಾಗ ಮಾಡಿರುವಂಥದ್ದು ಕರ್ಮ ಕಳ್ಕೊಲಕ ತಾನಾಗೆ ಬಂದ ಒಳಗ್ ಕೂತ ಏ ಗರ್ ಮೇರಾ ಹೈ ಅಲ್ಲ ಕತ್ಯಾನ ಒಳಗ ಬಂದ ಕೂತ.
ಹಾ, ಹೌದು. ಕಿಸ್ಕ ಹೈ ಘರ್ ಅಂದ್ರೆ ಹಮಾರ ಯಾರ ಮಾಡ್ಕೊತು
ಹಾ, ಯಾರಾದ್ರೆ ಮನಿ ಒಳಗ ಬಂದ ರಾಜಕೀಯ ನಡ್ಸಲಕತ್ಯಾರಿ
ಮೌಲಾ ಸಾಹೇಬ್ರು
ಏನ್ ಕಟ್ಟದವಲ್ಲ ಬಿಟ್ಟವಲ್ಲ.
ಸರ್ಗಳು. ಅದಕ್ಕ ಅವ್ರು ನೋಡೋಣ ಏನೇನು ಹೇಳ್ತಾರ.
ಹಾ, ಈಗ ಚಾಲು ಆಗ್ಯಾವಲ್ರಿ, ಹೋಗಲ್ರಿ ನೋಡಮ್ಮ.
ಸಣ್ಣಂಗಿ ಈಗ ಚಾಲು ಆಗೈತಿ. ಅದಕ್ಕೇನ್ ಹೇಳ್ತಾರ ನೋಡ್ತಮ್ಮ ಕವಿಗಳು.
ಹಾ ಹಾ
ಸಭಾ ಸಭಿಕರಿಗೆ
ಸ್ಥಿರವಾಗಿ ಹೇಳುವೆ
ಏ ದೈವ ದೇವರ ತಾಯಿ,
ತಾಯಿ ತಂದೆ ಹವದು
ಮನೆಯಲ್ಲಿ ದೇವರಿದ್ದ ಮರೆತ ಹೊರಗ ಹುಡುಕಿದರೆಲ್ಲಿ?
ಮರತ ಮರುವಿಗೆ ಬಿದ್ದು ಹೊರಗ ಹುಡುಗಿ ಸಿಗಬಹುದು ಗಿಯಾಗ ಗಾಗಿಯಾಗ
ಏ ಮನೆಯಲ್ಲಿ ದೇವರಿದ್ದ
ಮರತ ಮರುವಿಗೆ ಬಿದ್ದು ಹೊರಗ ಹುಡುಗಿ ಸಿಗಬಹುದು ಗಿಯಾಗ ಗಾಗಿಯಾಗ.
ಹೊರಗ ಹುಡುಕಿದರೆಲ್ಲಿ? ಭಕ್ತಿ ಬೇಕು ಮೊದಲ ಪೋಕ್ತ,
ಮೊದಲ ಭೋಗ ಮಾನವರಲ್ಲಿ
ಭಕ್ತಿ ಬೇಕು
ಮೊದಲ ಭೂತ ಮಾನವರಲ್ಲಿ ಭೂತ ಮಾನವರಲ್ಲಿ
ಪೋಕ್ತ ಮಾನವರ ಪೋಕ್ತ ಮಾನವ.
ಭಕ್ತಿ ಆ ಆ
ಭಕ್ತಿ ಬೇಕು ಮೊದಲ
ಭೂತ ಮಾನವರಲ್ಲಿ. ಹೌದವ
ಏ ಯುಕ್ತ ಮಾನವರ,
ಕರದವ್ಯ
ಏ ನೀತಿ ನೇಮ ಐತಿ ಸೌಮ್ಯ ಮಾತಾಡಿದಂಗ ಅಲ.
ಸೌಮ್ಯ ಸದಾಚಾರ ಮಾತಾಡುವಂಗಲ್ಲ ಈ ಭವ್ಯ ಗಾಗಿಯಾಗ
ಏ ನೀತಿ ನೇಮ ಐತಿ
ಸೌಮ್ಯ ಸದಾಚಾರ ಮಾತಾಡುವಂಗಲ್ಲ ಈ ಭವ್ಯ ಗಾಗಿಯಾಗ
ಮಾತಾಡಿದಂಗ ಅಲ. ಮಾನವ ಜನ್ಮಕ್ಕ ಹುಟ್ಟಿ
ಹುಟ್ಟಿ ಬಂದ ಮೇಲೆ
ತಮ್ಮ ನಿನ್ನ ಆಯುಷ್ಯ ಕಳೆ.
ಬ್ಯಾಡ ದೇವ್ಯ
ಏ ನಾನು ನೀನು ಎಂಬ
ಅಹಂಕಾರದಿಂದ ಇವರೇನ ಹಾಡ್ತಾರ ಕಾವ್ಯ ಕೇಳದೊಂದ ಕಾವ್ಯ ಗಾಗಿಯಾಗ ಗಾಗಿಯಾಗ
ಇವರೇನ ಹಾಡ್ತಾರಂದ ಕೇಳದೊಂದ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋದಿದ
ಅರಿಯಬೇಕು ಅರಿಯಬೇಕು
ಅರಿಬೇಕು ಅರಿಬೇಕು ನಮ್ಮ ಅರಿಬೇಕು. ಆ
ಅಹಂಕಾರ ಬೀಜ ಹೋರಿಬೇ
ಬೇಕು ಆಗಿಯಾಗ ಗಾಗಿಯಾಗ
ದೃಢ ಭಕ್ತಿದಿಂದ ನೀ ತ್ರಿಕಾಲ
ತ್ರಿಕಾಲಲ್ಲಿ ದುಡಿಬೇಕು ದುಡಿಬೇಕು ಹುಡುಗ ದುಡಿಬೇಕು.
ದುಡಿಯಬೇಕು ದುಡಿಯಬೇಕು
ನಾವು ಒಂದೇ ಮಾರ್ಗ ಹಿಡಿ
ಮಾರ್ಗ ಹಿಡಿಬೇಕು ಆಗಿಯಾಗ ಗಾಗಿಯಾಗ
ಏ ತನ್ನಂತೆ ಪರರೆಂದು ಭಾವಿಸಿ, ತನ್ನಂತೆ ಪರರೆಂದು ಭಾವಿಸಿ,
ಭಾವಿಸಿ ನಡೆದರ ತನ್ನಂತ ಪರರೆಂದ ಭಾವಿಸಿ ನಡೆದರ
ತನ್ನಂತೆ ಪರರೆಂದು ಭಾವಿಸಿ
ತನ್ನಂತ
ನಡೆದ. ಹೌದಮ್ಮ.
ತನಗೆಂದು ಯಾವ ದೋಷ ತಟ್ಟಲಾರ
ತಟಲಾರ್ದು ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಹೊರಗೆ ಹುಡುಕಿದಲ್ಲಿ ಸಿಗಬಹುದು.
ಮರ್ತ ಮರಿಗೆ ಬಿದ್ದ ಹೊರ.
ಜಿಯಗ ಗಾಗಿಯಗ ಜಿಯ ಆ.
ಹ್ಮ್ ಏನ್ ಹೇಳ್ತಾರೆ ಕವಿಗಳು?
ಮತ್ತೇನು ಹೇಳ್ತಾರೆ ಅಮ್ಮ?
ಸಭಾಸಭಿಕರಿಗೆ ಶಿರಬಾಗಿ ಹೇಳುವೇನೋ, ಈ ದೈವ ದೇವರ ತಾಯಿ ತಂದೆ ಹೌದು.
ಹಾ ಹೌದ್ರಿ.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹಾ ಹೌದು, ಖರೆ ಐತಿವ.
ಯಾವ ದೇವ್ರ ತಮ್ಮ?
ಬೇಕರ್ಲ.
ಪರಮಾತ್ಮ ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ಬರೀ ಅದಾನ ಅದಾನ ಅಂತೇಳಿ
ಹೌದ್.
ಹಾ ಬರೇ ಖರೆ ನೋಡಿಲ್ಲ.
ಅನುದಾತ ಹುಟ್ಟಿ ಇಲ್ಲಿ ಸರ್ಕ ಇಷ್ಟು ದೊಡ್ಡವರಾಗಿ ನಿಂತೀವ, ಹಿಂಗ ಅದಾನ ಅಂತೇಳಿ ನಮ್ಮ ನಿಮ್ಮ ಕಣ್ಣಿಗೆ ಕಂಡಾನನವ.
ಹ ಹ ಹೇ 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 ಕಂಡಿಲ್ಲವ,
ಇಲ್ಲ.
ಅವನ ರೂಪನೂ ಕಂಡಿಲ್ಲ, ಅವನ ಛಾಯಾನು ಬಿದ್ದಿಲ್ಲ.
ಕಂಡಿಲ್ಲ, ಇಲ್ಲ.
ರೂಪ ಇದ್ರನ ಛಾಯಾ ಬಿದ್ದಿತ್ತಲ್ಲ.
ಛ ಬೇಕಲ್ಲ, ರೂಪ ಇದ್ದಾಗೆಲ್ಲ.
ಹೌದು.
ಹಂಗ ತಮ್ಮ ಜಗತ್ತಿನೊಳಗೆ ಹುಟ್ಟಿರುವಂತ ಕೂಸಿನ ಕಣ್ಣಿಗೆ ಪ್ರಥಮದೊಳಗೆ ಕಾಣೋದು ಬರೀ ಎರಡ ದೇವರ
ಹಾ ಹಾ ಹೌದು. ಹಾ ಹಾ ಯಾವ್ಯಾವ ಎರಡು ದೇವ್ರ ಹೇಳ್ರಿ?
ತಮ್ಮ. ಒಂದು ಜನ್ಮ ಕೊಟ್ಟ ತಾಯಿ, ಎರಡನೇದ ಭೂಮಿ ತಾಯಿ.
ಹೌದು, ಭೂಮಿ ತಾಯಿ, ಭೂಮಿ ತಾಯಿ, ಹೌದು
ಹುಟ್ಟಿರುವಂತ ಕೂಸು ಮೊದಲ ಕಣ್ಣು ತೆರೆದ ನೋಡಿತಪ್ಪ ಅಂದ್ರ ಕಣ್ಣಿಗೆ ಕಾಣೋದು ಜನ್ಮ ಕೊಟ್ಟ ತಾಯಿ, ಆಮ್ಯಾಲ ಭೂಮಿ ತಾಯಿ.
ಹೌದು. ತಾಯಿ ಭೂಮಿ ತಾಯಿ, ಭೂಮಿ ತಾಯಿ, ಹೌದು.
ಒಳಗದ ನನ್ರಿ ಪರಮಾತ್ಮ ಅಲ್ಲಿ
ಎಲ್ಲ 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 ಅಲ್ಲಿ ಅಲ್ಲಿ ಕಂಡೇ ಇಲ್ಲ, ಇದ್ರೆ ಕಾಣ್ಬೇಕಲ್ಲ.
ಇಲ್ಲ.
ಕಂಡೇ ಇಲ್ಲ, ಬರೇ ಹುಡುಕ್ಯಾಡ್ದಾಗ್ಲಾತೈತಿ.
ಇಲ್ಲ ಹಣಿ ಬರ.
ಅದೇ ಉಳುವಿಗೆ ಹೋಗ್ಲಿ, ಉಳುವಿಗೆ ಹೋಗು, ಅದೇ ಕಲ್ಲ, ಅದೇ ಮಣ್ಣು, ಅದೇ ಗಾಳಿ, ಅದೇ ನೀರ.
ಗೋಕರ್ಣಕ್ಕೆ ಹೋಗ್ಲಿ, ಹೌದು, ನೀರದ, ಹೌದು, ಅದೇ ನೀರ, ಹೌದು, ಹೌದು, ಐತಿ.
ಅದೇ ಕಾಶಿಗೆ ಹೋಗು, ಅದೇ ಕಲ್ಲ, ಅದೇ ಮಣ್ಣ, ಅದೇ ಗಾಳಿ, ಅದೇ ನೀರ. ಶ್ರೀಶೈಲಕ್ಕೆ ಹೋಗು, ಅದೇ ಕಲ್ಲ, ಅದೇ ಮಣ್ಣು, ಅದೇ ಗಾಳಿ, ಅದೇ ನೀರ.
ಹಾ ಹಾ ಐತಲ್ಲ, ಅದೇ ಐತಿ.
ಖರೆ ಆ ಪರಮಾತ್ಮ ಈಗ ನನ್ನ ತಾಯಿ ಹೆಂಗದಾಳ ಹಿಂಗ ಏನ್ರೆ ಕಂಡಾನ ನಾವು ಮನ್ಯಾಗ?
ಹಾ ಹಾ ಹೌದು ಹೌದು, ಇಲ್ಲವ, ಕಂಡಿಲ್ಲ ಕಂಡಿಲ್ಲ ಕಂಡಿಲ್ಲ.
ಇಲ್ಲ. ಅದಕ್ಕೆ ತಮ್ಮ ಪ್ರತ ಅದಕ್ಕೆ ಹೇಳ್ತಾರೆ ಕವಿಗಳು, ಕಲ್ಲಿನ ದೇವರಿಗೆ ಹೋಗಿ ಒಂದ ತೊಲಿ ಚಿನ್ನ ಹಾಕಿ ಬೇಡ್ಕೊಳಕಿತ್ತನು, ಜನ್ಮ ಕೊಟ್ಟ ತಾಯಿಗೆ ಒಂದ ತುತ್ತ ಅನ್ನ ಹಾಕಿ ಆಕಿನ ಸಂರಕ್ಷಣೆ ಮಾಡಿದರ ಕಲ್ಲಿನ ದೇವರಿಗೆ ದುಡ್ಕೊಳ್ಳೋದ ನಿನ್ನ ಕೊಳೆಮಿ ಬಿದ್ದಿಲ್ಲ.
ಹೇಳ್ರಿ, ಏನಂತಾರವ? ಹಾ ಹಾ ಮೊದಲ ಹಾ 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 ಮಾಡಿದ್ರೆ ಏನಾಗ್ತದವ? ಏನಿಲ್ಲ, ಇಲ್ಲ, ಹರಕತೆ ಇಲ್ಲ.
ಗುಡ್ಡದಾಗಿನ ಕಲ್ಲಿಗೆ ತುಪ್ಪಿನ ಅಭಿಷೇಕ ಮಾಡಿ ಆ ಒಂದು ಕಿಲೋ ಬ್ಯಾಳಿ ಹಾಕಿ ಹೂರ್ಣ ಗಡಬ ಇಟ್ಟು ಬಂಗಾರ ಹಾಕಿ ಒಂದು ತೊಲಿ ಅದಕ್ಕೆ ಚಿನ್ನ ಹಾಕಿ ಅಲ್ಲಿ ಬೇಡ್ಕೊಳಕಿತ್ತನು.
ಹೌದು, ಹಾ ಹೌದು, ಹಾಕಿ ಇಟ್ಟು ಹಾಕಿ ಹಾಕಿ ಹೌದು, ಹಾ
ಅದ ಒಂದು ತುತ್ತ ಅನ್ನ ಹಾಕಿ ತಾಯಿಗೆ ಬೇಡ್ಕೋ,
ಹಾ ಬೇಡ್ಕೋ, ಏನು ಆಗಿದ್ದೇ ಆಗ್ತದ.
ಬೇ ಆ ದೇವ್ರು ಬಂದು ಕಸ ಹುಡುಗ್ಲಾಕಬೇಕು ಮನ್ಯಾಗ.
ಸತ್ಯ ಮಾತಿದು, ಸತ್ಯ ಮಾತ.
ಅಂದ್ರೆ ಜಗತ್ತಿನೊಳಗ ಅದಕ್ಕೆ ಹೇಳ್ಯಾರ, ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹಾ ಏನಂತವ? ಹೌದು, ತಾಯಿನೇ ಅದಾಳ, ಖರೆ ಅದವ ಮಾತ.
ಅಕ್ಕಿನ ಬಿಟ್ಟ ಮ್ಯಾಲ ಆಮೇಲೆ ಸಾಲ್ಯಾಗ್ರಿ ಎರಡನೇದ ಸಾಲ್ಯಾಗ ಅದು ಹೆಂಗೆ ಪಗಾರ ಮ್ಯಾಲಿನ ಗುರು ಎರಡನೇದು ಗುರು ಇವ.
ಇಲ್ಲ ಇಲ್ಲ, ಹೆಂಗವ? ಅವ ಸಾಲ್ಯಾನ ಗುರು ಆಯ್ತು, ಪಗಾರ ತಗೋತಾನವ.
ಪಗಾರ ತಗೊಳ್ಳೋ ಗುರು.
ಹೌದು, ಅವನಿಗೆ ಎಲ್ಲ ಕೊಡ್ಬೋದು.
ಆದ್ರ ಅವ್ವ ಪಗಾರ ತಗೊಂಡಾಳನ?
ಹೇ ಹೇ ಅವು ಹೆಂಗ ತಗೋತಾಳವ?
ಆಕಿ ಪಗಾರ ತಗೊಂಡ್ರೆ ಮತ್ತ ಸಂಸಾರ ಜಿನಗಾನಿ ಸಾಲ್ತಿದ್ದಿಲ್ಲ ರೊಕ್ಕ.
ಹೇ ಆ ತಾಯಿ ಹೆಂಗ ಪಗಾರ ತಗೋತಾಳ?
ಅದಕ್ಕೆ ತಮ್ಮ ಎಲ್ಲ ನನ್ನಿಂದ ಆಗೈತಿ, ನೀನಪ್ಪ ನೀನ ದೊಡ್ಡವ, ನೀನ ಹೆಚ್ಚಿನವ ಅಲ್ಲ ಕತ್ಯಾರ ಅವರು ಬಿ.
ಹೌದು ಹೌದು ಅನ್ಕೋತ ಬಂದಾನೆ. ಹೌದು,
ಹಂಗೇನ್ ಇರಂಗಿಲ್ರಿ ಮೂಲಕಕ್ಕ.
ಹಂಗಾಗುದಿಲ್ಲ.
ನಮ್ಮದೇನು ವಾದ ಐತಿ ಅಂದ್ರೆ, ನೀ ಪರಮಾತ್ಮ ಅದಿಯಲ್ಲನ ಇರು, ದೊಡ್ಡವದಿಯಲ್ಲನ ಒಪ್ಕೋಣು.
ಏನವ? ಹೌದು, ಇರು, ಹಾ ಹಾ ಖರೆ ಅದ.
ಆದ್ರ ಪರಮಾತ್ಮ ಏನ ಶಕ್ತಿನ ಬಿಟ್ಟು ಸೃಷ್ಟಿ ಮಾಡ್ಯಾನೋ, ಏನ ತಾ ಒಬ್ಬನ ಕೂತು ಮಾಡ್ಯಾನೋ?
ಹೇಳ್ರಿ. ಹಾ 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 ಒಬ್ಬನೇ ಮಾಡ್ಯಾನ ಬೇಕಲ್ಲ.
ಹೆಂಗ್ ಮಾಡ್ಯಾನ?
ಇಲ್ಲ, ಒಟ್ಟ ನಿಮ್ಮ ಶಕ್ತಿನ ತಗೊಂಡಿಲ್ಲ, ನಿಮ್ಮ ಹೆಣ್ಣಿನ ಸೆರಗ ತಗೊಂಡಿಲ್ಲ, ಹೆಣ್ಣಿಂದ ಸಂಪರ್ಕ ಇರ್ಲಾರದ ನಮ್ಮ ಅಪ್ಪ ಪರಮಾತ್ಮ ಒಬ್ಬ ಮಾಡ್ಯಾನ ಅಂತೇಳಿ ನಿಮ್ಮದು ಸಿದ್ಧಾಂತಿದ್ರ ನೀವು ಕೂಡ್ರಿ.
ಹೌದು ಹೌದು ಹೌದು, ಏನು ಇಲ್ಲ. ಹಾ ಹೌದು ಹೌದು, ಕೊಡ್ರಿ, ಹೇಳ್ರಿ.
ಇಲ್ಲ ಅಂದ್ರೆ ಅಂದ್ರೆ ಅದ್ಯಾಕಾದಿತ್ತು ಶಕ್ತಿನೂ ಬೇಕ ಅಂದ್ರಿ ಅಂದ್ರೆ ನಮ್ಮದು ವಾದ ಐತಿ, ಶಕ್ತಿ ಇರ್ಲಾರದ ಸಂಬಾಗೊಂದು ಹುಲ್ಲಿನ ಕಡ್ಡಿ ಅಳಿಗಾಡಿಸೋ ತಾಕತ್ತಾಗಿಲ್ಲ,
ಹಾ ಹಾ ಶಕ್ತಿ ಸಹಾಯ ತಗೊಂಡಿ ನಂತರ ಏನಂತ? ಹೌದು, ಆಗಿಲ್ಲ ಆಗಿಲ್ಲ, ಆಗುದೂ ಇಲ್ಲ.
ಬರಬರಿ.
ಹಿಂದೂ ಆಗಿಲ್ಲ, ಇನ್ನು ಮುಂದೆ ಆಗಂಗೂ ಇಲ್ಲ.
ಹೌದು, ಆಗುದೂ ಇಲ್ಲ ಒಟ್ಟ.
ನಾನು ಅವ್ರಿಗೆ ಬಿಟ್ಟಿಲ್ಲ ತಮ್ಮ ಮಾಯ ಇದು.
ಹೌದು
ನಾನು ಅವ್ರು ಬಿದ್ದು ಒದ್ದಾಡ್ಯಾರ ಇದ್ರಾಗ ಕಡ್ಯಾಕಾಗೋದಾಗಿಲ್ಲ.
ಹೌದು ಹೌದು, ಬಹಳ ಮಂದಿ ಒದ್ದಾಡಿ ಹೋಗ್ಯಾರ.
ಹಾ
ಸಂಸಾರ ಸುಖ ಸಾಕತ್ ಹೇಳಿ ಸಾಧು ವೇಷ ತೊಟ್ಟೆ ಸುಡಗಾಡ ಸೇರಿದ್ರು ಮಾಯಿ ಬೆನ್ನು ಬಿಡಂಗಿಲ್ಲ.
ಹಾ ಹೌದು. ಸಂಸಾರ ಅದಕ್ಕೊಬ್ಬ ಮಾತು ಏನಂದ್ರೆ ಗೊತ್ತೇನವ?
ಬ್ಯಾಡತ್ ಹೇಳಿ ಏನು
ಸಂಸಾರ ಎಂಬುದು ಬಹಳ ಕೆಟ್ಟ, ಯಾವ ಸುಳ್ಳೆ ಮಾಡಿಟ್ಟ ಅಂತ ಒಬ್ಬ ಅಂದಾನ.
ಹಾ
ಸಂಸಾರ ಎಂಬುದು ಬಹಳ ಶ್ರೇಷ್ಠ, ಮಾಡ್ಲಾರ್ದ ಭಾಡ್ಯ ಸುಳ್ಳೆ ಕೆಟ್ಟ ಅಂದಾನ.
ಹೌದು ಹೌದು,
ಮಾಡ್ಲಾರ್ದ ಭಾಡ್ಯ ಅಂದಾನ ಅವನಿಗೆ.
ಹೌದಲ್ಲ ತಮ್ಮ,
ಬರೋಬರಿ.
ಹಾ
ಮಾಡುದು ಭಾಳ ಮಜಾ ಐತಿ ಅದ್ರೊಳಗ.
ಖರೆ.
ಒಂದು ಕುಂಬಾರ ಹುಳ ಕೆಸರು ತಂದ ಕೆಸರ್ಲೇನ ಮನಿ ಕಟ್ಟತೈತಿ, ಕೆಸರಾಗ ಇರ್ತೈತಿ.
ಯಾವತ್ತು ಮನೆ ಅಲ್ಲೇ ಕೆಸರಾಗಿರ್ತದ ಖರೆ.
ಖರೆ ಆ ಕೆಸರ ಮನಿ ಕಟ್ಟತೈತಿ, ಒಳಗೆ ಹೋಗಿ ಎಲ್ಲಾ ಥರ ಅಗದಿ ಚಂದ ಮಾಡ್ಕೋತೈತಿ.
ಹಾ ಹಾ ಹೌದು, ಇರ್ತದ ಇರ್ತದ ಒಳಗಿರ್ತದ.
ಖರೆ ಕೆಸರಾಗಿರುವಂಥ ಹುಳ ಆ ಕೆಸರ ತನ್ನ ಮೈಗೆ ಹಚ್ಕೊಂಡಿಲ್ಲ ಅದು.
ಹಾ ಒಂದೇ ಒಂದು ಟಿಬುಕ್ ಸಹ ಹತ್ತುದ್ರ ಮೈಗಿ.
ಬರೇ ಒಂದು ಮನಿ ಕಟ್ಟಬೇಕಾದ್ರೆ ನಾವ ನೀವ
ಹೇಳ್ರಿ ಬಾಬಾ.
ಕಾಯಮ ಈ ಜನ್ಮ ವ್ಯರ್ಥನೇನೋ ಕಾಳಿಬಾ.
ಯಾರ್ದಾರ
ಕಳೆಬಾರದು ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಹೊರಗ ಹುಡುಗಿರೆ ಎಲ್ಲಿ ಸಿಗಬಾರದು.
ಬೆದ್ದ ಎಲ್ಲೇ ಸಿಗಬಾರದು ಜಿಯಗ
ತಾಯಿಯಗ
ಜಿಯ. ಹೋಲಿಗೆ
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ,
ಹೌದಾ? ಬಾರಮ್ಮ ಸಾಗೆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ
ಏ
ಮನೆಗೆ ಬಾರಮ್ಮ ಸಾಗಿ, ಬಾಗ ಸಾಗಿ
ಏ ಬಾರಮ್ಮ ಮೋಗ ತೋರಬೇಗೆ
ಬಾರಮ್ಮ ಸಾಗಿ ಮುಖ ತೋರಬೇಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ ಸೊಬಗೆ
ಸಗುಣ ನಿರ್ಗುಣ ನೀನೆ ಜನ್ಮಗಳದೆ ಜಗದೊಳಗ,
ಜಲದೊಳ ಹೋಗಿ
ಸಗುಣ ನಿರ್ಗುಣ
ಸಗುಣ ನಿರ್ಗುಣ
ಸೊಬಗೆ
ಜನ್ಮಗಳದೆ
ಜಲದೊಳ ಹೋಗಿ ನಾಲಿಗೆ ನುಡಿಸಾಳು ಬಾಯಿಗೆ,
ನಾಮಾಮೃತನ ನುಡಿ ಶನ್ನ
ನಾಮಾಮೃತ
ನಾಮಾಮೃತನ
ನಾಲಿಗೆ ನುಡಿಸಾಳು ಬಾಯಿಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ
ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ ಯಾರಿಗೆ
ದೇವಿ ಮೈಮ ತಿಳಿದು ತಿಳಿದು ಬಿಟ್ಟೆ ತಾಯಿ ಮೈಮ
ಬೇಟೆಯ ಬಳಿಗೆ ಯಾರಿಗೆ ತಿಳಿದು ತಿಳಿದು ಬೇಟೆಯ ಬಳಿಗೆ ಹಾರಿ ಹೋಯ್ತ ಬ್ರಹ್ಮನ ಡೋಗೆ ಸಿಕ್ಕಿಲ್ಲ ಯಾರ್ಯಾರಿಗೆ.
ಆರೆ ಹೋಯ್ತ ಬ್ರಹ್ಮಾಣ ಆರೆ ಹೋಯ್ತ ಬ್ರಹ್ಮಾಣ
ಹಾರಿ ಹೋಯ್ತ ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಲ ಯಾರ್ಯಾರಿಗೆ. ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ
ಭಾಗ್ಯವಂತೆ ಬಾರಮ್ಮ ಸಾಗೆ, ಬಾರಮ್ಮ ಸಾಗೆ, ಮುಖ ತೋರಬೇಗೆ. ಬಾರಮ್ಮ ಸಾಗೆ, ಮುಖ ತೋರಬೇಗೆ. ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾ
ಬಾಗಿರಿ ಹೋಗಿ ಶೇಷರಾಗಿ, ಬಾಗಿರಿ ಹೋಗಿ
ಸಿದ್ದರಾಮೈರಿ ಅಥಣಿ ತಾಲೂಕ ಸಿದ್ದರಾಮೈರಿ
ಶೇಷರಾಗಿ,
ಕವಿಯಪ್ಪನ
ಹೇಳಿದ ಯೋಗಿ ಪಾದ ಹಿಡಿದು ಬಾಗಿ, ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿದು ಬಾಗಿ.
ಶಕ್ತಿ ಪಾದ ಕವಿಯಪ್ಪನ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಮೊಗ ತೋರಬೇಗೆ, ಬಾರಮ್ಮ ಸಾಗಿ, ಮೊಗ ತೋರಬೇಗೆ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ.